ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my new vlog. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಆಫ್ಟರ್ನೂನ್ ಟೂ ಓ ಕ್ಲಾಕಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ರಿಗೂ ಗುಡ್ ಆಫ್ಟರ್ನೂನ್. ಇದು ಮ್ಯಾಂಗೋ ಸೀಸನ್ ಅಲ್ವಾ? ಸೊ ಮ್ಯಾಂಗೋ ಸೀಸನ್ನಲ್ಲಿ ಎಲ್ಲರೂ ಮ್ಯಾಂಗೋ ಜ್ಯೂಸು ಆ್ಯಂಡ್ ಶೀಕರ್ಣಿ ಮ್ಯಾಂಗೋನ ತಿನ್ಕೊಂಡು ಎಲ್ಲ ತುಂಬ ಎಂಜಾಯ್ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ಬಟ್ ನಾನು ಎಂಜಾಯ್ ಮಾಡ್ತಾ ಇಲ್ಲ. ಯಾಕೆ ಅಂತ ಈ ವ್ಲಾಗಲ್ಲಿ ಹೇಳ್ತೀನಿ. ಸ್ಕಿಪ್ ಮಾಡದೆ ವ್ಲಾಗ್ನ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅಥವಾ ಫಸ್ಟ್ ಟೈಮ್ ಯಾರಾದರೂ ವೀಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ನಲ್ಲಿ ಬರುತ್ತೆ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಬಾಣಂತಿಯರು ಮ್ಯಾಂಗೋ ಹಣ್ಣನ್ನು ತಿನ್ನಬೇಕಾ ತಿನ್ನಬಾರ್ದಾ ನನಗೂ ಗೊತ್ತಿಲ್ಲ ಆ್ಯಂಡ್ ನಮ್ಮ ಮಮ್ಮಿಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ನಮ್ಮ ರಿಲೇಟಿವ್ ಒಬ್ಬರು ಮ್ಯಾಂಗೋ ಹಣ್ಣನ್ನು ತೊಗೊಂಡು ಬಂದು ಕೊಟ್ಟಿದ್ದರು. ಸೊ ಅವರು ಹೇಳಿದರು ನನಗೆ ಕೊಡಬೇಡ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಈ ಕ್ವೆಶನ್ನ ಕೇಳ್ತಾ ಇದ್ದೀನಿ, ಬಾಣಂತಿಯರು ಮ್ಯಾಂಗೋ ಹಣ್ಣನ್ನು ತಿನ್ನಬೇಕಾ ಅಥವಾ ತಿನ್ನಬಾರ್ದಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲ ಅಂತ ಅಂದರೆ ಇನ್ಸ್ಟಾಗ್ರಾಮ್ I ಡಿನ ಹಾಕಿದ್ದೀನಿ. ಸೊ ಇನ್ಸ್ಟಾದಲ್ಲಿ ನನಗೆ ಮೆಸೇಜ್ ಮಾಡಿ ಮ್ಯಾಂಗೋ ಹಣ್ಣನ್ನು ಬಾಣಂತಿಯರು ತಿನ್ನಬೇಕಾ ತಿನ್ನಬಾರ್ದಾ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಕ್ವೆಶನ್ನು ನನಗಷ್ಟೇ ಅಲ್ಲ, ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ಮ್ಯಾಂಗೋ ಹಣ್ಣು ನನಗೆ ಎಷ್ಟು ಇಷ್ಟ ಅಂದರೆ ಅದನ್ನ ಮಾತಲ್ಲಿ ಹೇಳೋದಕ್ಕೇ ಆಗಲ್ಲ, ಅಷ್ಟು ಇಷ್ಟ ನನಗೆ. ಮ್ಯಾಂಗೋ ಹಣ್ಣು ಅಂದರೆ ಪಂಚಪ್ರಾಣ. ಚಿಕ್ಕ ವಯಸ್ಸಿಂದನೂ ಮ್ಯಾಂಗೋ ಸೀಸನ್ ಬಂದರೆ ಫುಲ್ಲು ಖುಷಿ ಆಗ್ಬಿಡೋದು. ಹಾಂ ಬಂದೆ. ನನ್ನ ಮಗಳು ಕರಿತಾ ಇದ್ದಾಳೆ, ಅವಳು ಊಟ ಮಾಡ್ತಾಯಿದ್ಲು. ಸೊ ಹಾಗಾಗಿ ನನಗೂ ಊಟಕ್ಕೆ ಬನ್ನಿ ಅಂತ ಕರೀತಾ ಇದ್ದಾಳೆ. ಅವಳು ಮಲಗಿದಾಗ ನಾನು ಊಟ ಮಾಡಿದೆ. ಸೊ ಹಾಗಾಗಿ ಅವಳಿಗೆ ಗೊತ್ತಿಲ್ಲ ನಾನು ಊಟ ಮಾಡಿದ್ದೀನಿ ಅಂತ. ಸೊ ಅವಳು ಊಟ ಮಾಡಬೇಕಾದ್ರೂ ನನ್ನನ್ನು ಕರೀತಾಳೆ. ಊಟಕ್ಕಿಂತ ಜಾಸ್ತಿ ಬರೀ ಮ್ಯಾಂಗೋ ಹಣ್ಣನ್ನೇ ತಿಂದ್ಬಿಡ್ತಾ ಇದ್ವಿ ನಾನು ನನ್ನ ತಮ್ಮ. ಕಾಂಪಿಟೇಷನ್ ಮೇಲೆ ತಿಂತಾಯಿದ್ವಿ. ನಾನು ತಿಂದೆ ಅಂದ್ಬಿಟ್ಟು ನಮ್ಮ ತಮ್ಮ ತಿಂತಾಯಿದ್ದ, ನನ್ನ ತಮ್ಮ ತಿಂದ ಅಂದ್ಬಿಟ್ಟು ನಾನು ತಿಂತಾಯಿದ್ದೆ. ಸೊ ಕಾಂಪಿಟೇಷನ್ ಮೇಲೆ ಮ್ಯಾಂಗೋನ ತಿಂತಾಯಿದ್ವಿ ನಾವು. ಲಾಸ್ಟ್ ಇಯರ್ ಕೂಡ ತುಂಬಾ ಎಂಜಾಯ್ ಮಾಡಿ ತಿಂದಿದ್ದೀನಿ. ಲಾಸ್ಟ್ ಇಯರು ತುಂಬಾ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ನನ್ನ ಹಸ್ಬೆಂಡ್ಗೆ ಹೋಳಿಗೆ ಅಂದರೆ ತುಂಬಾ ಇಷ್ಟ. ಸೊ ನನಗೆ ಮ್ಯಾಂಗೋ ಅಂದರೆ ತುಂಬ ಇಷ್ಟ. ಸೊ ಎರಡೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ವೀಕ್ಲಿ ಒನ್ ಟೈಮ್ ಅಥವಾ ಎರಡು ಸತಿ ನಾನು ಮನೆಯಲ್ಲೇ ಇರ್ತಾಯಿದ್ನಿ ಅಲ್ವಾ. ನನ್ನ ಫಸ್ಟು ಡೆಲಿವರಿ ಕೂಡ ಆಗಿತ್ತು. ಸೊ ಸೆವೆನ್ ಮಂತ್ಸ್ ಏನೋ ಏಯ್ಟ್ ಮಂತ್ಸ್ ಇತ್ತು ನನ್ನ ಮಗಳಿಗೆ ಆವಾಗ. ಸೊ ಹೋಳಿಗೆ ಮಾಡೋದು, ಶ್ರೀಕರ್ಣಿ ಮಾಡೋದು ಮ್ಯಾಂಗೋ ಸೀಸನಲ್ಲಿ. ಸೊ ತಿನ್ನೋದು ಸಖತ್ ಎಂಜಾಯ್ ಮಾಡಿ ತಿಂದಿದ್ದೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗಲ್ಲ ಮ್ಯಾಂಗೋ, ಅಷ್ಟೇ ಮನೇಲಿದ್ದರೆ ತಿಂತಾರೆ, ಇಲ್ಲ ಅಂದರೆ ಇಲ್ಲ. ಬಟ್ ನಮಗೆ ಹಾಗಲ್ಲ, ಮ್ಯಾಂಗೋ ಸೀಸನ್ ಬಂತು ಅಂದರೆ ಮ್ಯಾಂಗೋ ತರಲೇಬೇಕು, ನಾವು ಮ್ಯಾಂಗೋ ತಿನ್ನಲೇಬೇಕು. ಆ ಥರ ನಮಗೆ ಮ್ಯಾಂಗೋ ಇಷ್ಟ, ನನ್ನ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗೋಲ್ಲ. ಮ್ಯಾಂಗೋ ತೊಗೊಂಬಂದಿದ್ರೆ ತಿಂತಾರೆ, ಇಲ್ಲ ಅಂದರೆ ಇಲ್ಲ. ಅವರಿಗೆ ಮ್ಯಾಂಗೋ ತೊಗೊಂಡು ಬರಲೇಬೇಕು, ನಾವು ತಿನ್ನಲೇಬೇಕು, ಆ ಥರ ಇಷ್ಟ ಇಲ್ಲ ಅವರಿಗೆ. ಆ ಟೈಮಲ್ಲಿ ನನ್ನ ಮಗಳಿಗೂ ಅಷ್ಟೇ ಮ್ಯಾಂಗೋ ಅಂದರೆ ತುಂಬಾ ಇಷ್ಟ ಇತ್ತು. ಏಯ್ಟ್ ಮಂತ್ಸ್ ಏನೋ ಸೆವೆನ್ ಮಂತ್ಸ್ ಇತ್ತು ಅವಳಿಗೆ. ಸೊ ಆವಾಗಲೇ ಮ್ಯಾಂಗೋ ತಿಂತಾಯಿದ್ಲು. ಸೊ ಅವಳಿಗೂ ಮ್ಯಾಂಗೋ ತಿನ್ನಿಸ್ಕೊಂಡು ನಾನು ತಿನ್ಕೊಂಡು ಸಖತ್ ಎಂಜಾಯ್ ಮಾಡಿದ್ವಿ. ಬಟ್ ಈ ಸತಿ ಡೆಲಿವರಿ ಆಗಿದ್ದರಿಂದ ನಮ್ಮ ಮಮ್ಮಿ ತ್ರೀ ಮಂತ್ಸ್ವರೆಗೂ ತಿನ್ನಬಾರ್ದು ಅಂತ ಹೇಳಿದ್ರು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ತ್ರೀ ಮಂತ್ಸ್ ಆದಮೇಲೆ ಮ್ಯಾಂಗೋ ಸೀಸನ್ ಇರುತ್ತೋ ಇಲ್ವೋ, ಮ್ಯಾಂಗೋ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಹಾಗಾಗಿ ಇನ್ನೊಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಬಿಟ್ಟು ಡೆಲಿವರಿ ಆಗಿದ್ದರೆ ಚೆನ್ನಾಗಿರ್ತಾಯಿತ್ತು ಅಂತ ಮ್ಯಾಂಗೋ ನೋಡಿದಾಗೆಲ್ಲನೂ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಇವಾಗ ರಿಲೇಟಿವ್ಸು ಒಂದಿಷ್ಟು ಕೊಟ್ಟು ಕಳಿಸಿದ್ದಾರೆ, ಮಾರ್ಕೆಟಿಂದನೂ ಅಮ್ಮ ತೊಗೊಂಡು ಬಂದಿದ್ದಾರೆ. ಸೊ ಅದೆಲ್ಲ ನೋಡಿಬಿಟ್ಟು ಅನಿಸ್ತಾ ಇದೆ ಇವಾಗ. ಇವಾಗ ಮಾರ್ಕೆಟಲ್ಲಿ ಎಲ್ಲಿ ನೋಡಿದ್ರು ಮ್ಯಾಂಗೋನೇ. ಮ್ಯಾಂಗೋ ಸೀಸನ್ ಮುಗಿಯೋವರೆಗೂ ನಾವು ಎಲ್ಲೇ ನೋಡಿದ್ರು ಬರೀ ಮ್ಯಾಂಗೋ ಹಣ್ಣುಗಳೇ ಕಾಣ್ತಾ ಇರುತ್ತೆ. ಬೇರೆ ಹಣ್ಣುಗಳೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ, ಸಿಗುತ್ತೆ ಬೇರೆ ಹಣ್ಣುಗಳು ಕೂಡ, ಬಟ್ ಕಡಿಮೆ ಪ್ರಮಾಣದಲ್ಲಿ ಸಿಗುತ್ತೆ. ಬಟ್ ಮ್ಯಾಂಗೋ ಮಾತ್ರ ಸಿಕ್ಕಾಪಟ್ಟೆ ಸಿಗುತ್ತೆ, ಎಲ್ಲ ಕಡೆಯೂ ಮ್ಯಾಂಗೋ ಸಿಗುತ್ತೆ. ಇವಾಗ ಬ್ಯಾಂಗ್ಳೂರಲ್ಲಿ ಮ್ಯಾಂಗೋ ಉತ್ಸವ ಕೂಡ ನಡೀತಾ ಇದೆ. ಬೆಟರ್ ಅಲ್ಲಿ ಹೋದಾಗ ಯಾರಾದರೂ ಹೋದರೆ ಮ್ಯಾಂಗೋ ಉತ್ಸವ ನೋಡೋದಕ್ಕೆ ಅಂತಂದ್ಬಿಟ್ಟು ಬೆಟರ್ ಲಾಸ್ಟಲ್ಲಿ, ಅಂದರೆ ಇನ್ನೇನು ಒನ್ ಅವರ್ ಟೂ ಅವರ್ ಉತ್ಸವ ಮುಗಿಯೋ ಟೈಮಲ್ಲಿ ತೊಗೊಂಡ್ರೆ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ಮ್ಯಾಂಗೋಸ್ ಎಲ್ಲನೂ. ಸೊ ಹಾಗಾಗಿ ಹೇಳಿದೆ. ನನ್ನ ತಮ್ಮ ನನಗೆ ಎಷ್ಟು ರೇಗಿಸ್ತಾ ಮ್ಯಾಂಗೋ ತಿಂತಾ ಇದ್ದಾನೆ, ಆ್ಯಂಡ್ ಮನೇಲಿರೋರು ಮ್ಯಾಂಗೋ ಕೂಡ ತಿಂತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ. ನನ್ನ ತಮ್ಮ ನನಗೆ ಎಷ್ಟು ರೇಗಿಸ್ತಾ ಮ್ಯಾಂಗೋ ತಿಂತಾ ಇದ್ದಾನೆ, ಆ್ಯಂಡ್ ಮನೇಲಿರೋರು ಮ್ಯಾಂಗೋ ಕೂಡ ತಿಂತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ. ನೋಡಿ ನಮ್ಮ ಮನೇಲಿ ಎಷ್ಟೊಂದು ಮ್ಯಾಂಗೋಸ್ ಇದೆ ಅಂತ ಅಂದ್ಬಿಟ್ಟು. ಈ ಮ್ಯಾಂಗೋಸ್ ಎಲ್ಲನೂ ಗ್ರೀನ್ ಬುಟ್ಟಿಲಿರೋದು ಮಾತ್ರ ನಮ್ಮ ರಿಲೇಟಿವ್ ಕೊಟ್ಟು ಕಳಿಸಿರೋದು. ಸೊ ಅವರು ಕಾಯಿದ್ದಾಗ ಕಟ್ ಮಾಡಿ ಹಣ್ಣು ಮಾಡೋದಕ್ಕೆ ಇಟ್ಟಿರುವಂಥದ್ದು. ಸೊ ಅದು ಕಂಪ್ಲೀಟ್ ಹಣ್ಣಾದಮೇಲೆ ನಮಗೆ ಕೊಟ್ಟು ಕಳಿಸಿರೋದು. ಆ್ಯಂಡ್ ಇದು ಬಂದು ಮಾರ್ಕೆಟಿಂದ ನಮ್ಮ ಮಮ್ಮಿ ತೊಗೊಂಡು ಬಂದಿದ್ದು. ಆ್ಯಂಡ್ ನಮ್ಮ ರಿಲೇಟಿವ್ ಕೊಟ್ಟು ಕಳಿಸಿರೋ ಮ್ಯಾಂಗೋಸು ನೋಡೋದಕ್ಕೆ ಸ್ವಲ್ಪ ಗ್ರೀನ್ ಥರನೇ ಅನಿಸುತ್ತೆ, ಅಂದರೆ ಕಲರ್ ಬಂದಿಲ್ಲ ಅದು ಯೆಲ್ಲೋ ಕಲರು, ಬಟ್ ಕಂಪ್ಲೀಟ್ ಹಣ್ಣಾಗಿದೆ, ಕಂಪ್ಲೀಟ್ ಚೆನ್ನಾಗಿರೋದು, ಸ್ವೀಟಾಗಿರೋದು, ತುಂಬಾ ಚೆನ್ನಾಗಿರುವಂಥದ್ದು. ನೋಡೋಕೆ ಮಾತ್ರ ಆ ಥರ ಕಾಣಿಸುತ್ತೆ ಅಷ್ಟೇ. ಆ್ಯಂಡ್ ನನ್ನ ಮಗಳಂತೂ ಮ್ಯಾಂಗೋ ಮ್ಯಾಂಗೋ ಅಂತ ಅಂದ್ಕೊಂಡು ಮ್ಯಾಂಗೋ ಅಂತಲೇ ಬಿದ್ದಿರ್ತಾಳೆ. ನಾವು ಎಲ್ಲಿಟ್ರೂ ಬಿಡಲ್ಲ ಅವಳು, ನನಗೊಂದು ಕೊಡಿ ಅಂತಲೇ ಹೇಳ್ತಾ ಇರ್ತಾಳೆ. ಅವಳಿಗೆ ಮ್ಯಾಂಗೋ ಅಂದರೆ ತುಂಬ ತುಂಬಾ ಇಷ್ಟ. ಇನ್ನು ನೆಕ್ಸ್ಟ್ ಕವರಲ್ಲಿರೋದು ಇದು ನಮ್ಮ ಪಪ್ಪ ತೊಗೊಂಡು ಬಂದಿದ್ದು. ನಮ್ಮ ಪಪ್ಪ ಡ್ರೈವರ್ ಇದ್ದಾರೆ, ಸೊ ಲಾಂಗ್ ಡ್ರೈವು ವರ್ಕ್ ಮೇಲೆ ಏನಾದರೂ ಹೋದಾಗ ಅಲ್ಲಿ ಚೆನ್ನಾಗಿರೋದೇನಾದರೂ ಸಿಕ್ಕಿದ್ರೆ ಫ್ರೂಟ್ಸ್ ಎಲ್ಲ ತೊಗೊಂಡು ಬರ್ತಾ ಇರ್ತಾರೆ. ಇವ್ರು ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರತ್ತೆ.
ನನ್ನ ವೀಡಿಯೋಸು ಯಾರೆಲ್ಲ ನೋಡ್ತಾ ಇರ್ತಾರೋ ಸೊ ಅವರಿಗೆಲ್ಲ ಗೊತ್ತಾಗಿರುತ್ತೆ ಇವಾಗ ಆಲ್ರೆಡಿ ಇವ್ರು ಯಾರು ಅಂತ ಅಂದ್ಬಿಟ್ಟು. ಸೊ ಗೊತ್ತಿಲ್ಲ ಅಂದರೆ ಇವಾಗ ಹೇಳ್ತೀನಿ, ಹೊಸದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ. ಸೊ ಇವನು ನನ್ನ ತಮ್ಮ, ಇವನು ಒಂದು ಶಾರ್ಟ್ ಫಿಲಮ್ ಮಾಡಿದ್ದ ಅಂತ ಅಂದ್ಬಿಟ್ಟು ಒಂದು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅವ್ನು ಯಾಕೆ ಈ ಥರ ಮಲ್ಕೊಂಡಿದ್ದಾನೆ ಅಂತ ಅಂದ್ಕೊಳ್ತಾ ಇರ್ತೀರ. ಅವನಿಗೆ ಕೋಪ ಬಂದಿತ್ತು, ಅದಕ್ಕೋಸ್ಕರ ಅವನು ಆ ಥರ ಮಲ್ಕೊಂಡಿದ್ದ. ಏನಕ್ಕೆ ಅಂತ ಅಂದರೆ ಈವ್ನಿಂಗು ಕೆಲಸ ಮುಗಿಸ್ಕೊಂಡು ಸಿಕ್ಸ್ ಓ ಕ್ಲಾಕ್ ಬಂದ, ಬಂದುಬಿಟ್ಟು ಮ್ಯಾಚ್ ನೋಡ್ಕೊಂಡು ಕೂತ್ಕೊಂಡಿದ್ದ. ಸೊ ಅವನಿಗೆ ಮ್ಯಾಂಗೋ ಕಟ್ ಮಾಡಿ ಕೊಡಬೇಕಿತ್ತು ನಮ್ಮ ಮಮ್ಮಿ. ಸೊ ನೀನೇ ಕಟ್ ಮಾಡ್ಕೊ ಅಂದಿದ್ದಕ್ಕೆ ಅವನು ಆ ಥರ ಮಲ್ಕೊಂಡಿದ್ದಿದ್ದು ಕೋಪ ಮಾಡಿಕೊಂಡು. ಸೊ ಆಮೇಲೆ ಮ್ಯಾಂಗೋ ಕಟ್ ಮಾಡಿಕೊಟ್ರು. ಸೊ ಸ್ಟೈಲಾಗಿ ತಿನ್ಕೊಂಡು ಅವನು ಮ್ಯಾಚ್ ನೋಡ್ತಾ ಇದ್ದ. ಈ ಪೆಟ್ ಬಗ್ಗೆ ತುಂಬ ಜನ ಕೇಳಿದ್ದೀರಾ. ಈ ಪೆಟ್ಟನ್ನು ತೊಗೊಂಡು ಬಂದಿದ್ದು ನಮ್ಮ ತಮ್ಮನೇ. ಆ್ಯಂಡ್ ಇದು ಅವ್ನು ಹೇಗೆ ಹೇಳ್ತಾನೋ ಹಾಗೇನೆ ಕೇಳುತ್ತೆ, ಬಾ ಅಂದರೆ ಬರುತ್ತೆ, ಅವ್ನು ಹಿಂದಿಂದನೇ ಓಡಾಡುತ್ತೆ. ಅವ್ನು ಕೆಲಸ ಮುಗಿಸಿ ಬಂದ ತಕ್ಷಣ ಗಾಡಿ ಸೌಂಡ್ ಕೇಳಿದ ತಕ್ಷಣ ಆಚೆ ಕಡೆ ಹೋಗ್ಬಿಡುತ್ತೆ. ಸೊ ಅದ್ರ ಬಗ್ಗೆನೇ ಒಂದು ವ್ಲಾಗ್ ಮಾಡ್ತೀನಿ ಈ ಪೆಟ್ ಬಗ್ಗೆ. ಮ್ಯಾಂಗೋಸ್ ತೊಗೊಂಬಂದಾಗಿಂದ ನಾನು ತಿಂದೇ ಇರಲಿಲ್ಲ.
ನೀ ಹೇಳ್ದಂಗೆ ಕೇಳ್ತೈತಿ ನೋಡು.
ಸೊ ಅದನ್ನು ಅಬ್ಸರ್ವ್ ಮಾಡಿದ್ದ ಅವನು. ಸೊ ಹಾಗಾಗಿ ಅವಾಗೆಲ್ಲ ಕಾಂಪಿಟೇಷನ್ ಮೇಲೆ ತಿಂತಾಯಿದ್ವಿ. ಈಗಲೂ ಅವಳಿಗೆ ಇಷ್ಟ, ಯಾಕೆ ತಿಂತಾಯಿಲ್ಲ ಅಂತ ಅಂದ್ಬಿಟ್ಟು ಮಮ್ಮಿನ ಹೋಗಿ ಕೇಳಿದಾಗ ಮಮ್ಮಿ ತ್ರೀ ಮಂತ್ಸ್ವರೆಗೂ ಅವಳು ತಿನ್ನಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಮಮ್ಮಿ ಹತ್ರ ಕಟ್ ಮಾಡಿಸ್ಕೊಂಬಂದು ಸ್ಟೈಲಾಗಿ ಕೂತ್ಕೊಂಡು ನಂಗೆ ರೇಗಿಸ್ಕೊಂಡು ಮ್ಯಾಂಗೋ ತಿಂತಾಯಿದ್ದ ಅವನು. ನೈಟು ಊಟ ಎಲ್ಲ ಆದಮೇಲೆ ತೆಗೆದಿರೋ ವೀಡಿಯೋ ಕ್ಲಿಪ್ಪಿಂಗ್ ಇದು. ಮ್ಯಾಂಗೋ ತಿಂತಾಯಿದ್ರು ಊಟ ಆದಮೇಲೆ. ಸೊ ಆವಾಗ ನನ್ನ ಮಗಳಿಗೆ ಒಂಚೂರು ಮೆಟ್ಲು ತಾಕಿತ್ತು ಮೊಣಕಾಲಿಗೆ. ಆವಾಗೇನು ನೋವಾಗಿರಲಿಲ್ಲ. ಒಂದು ನಾಲ್ಕೈದು ಸತಿ ಅದೇ ನೋವಿನ ಮೇಲೆ ಅವಳು ಬಿದ್ದು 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 ಇವತ್ತು ಕೂಡ ಅಷ್ಟೇ ಫಿಫ್ತ್ ಟೈಮ್ ಬಿದ್ದುಬಿಟ್ಲು. ಸೊ ಬ್ಲಡ್ಡೇ ಬಂತು. ಅದಕ್ಕೆ ಅಮ್ಮ ಒಂದು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಅದಕ್ಕೆ ಬಟ್ಟೆ ಕಟ್ಟಿದ್ರು. ಅವಳಿಗೆ ಪ್ಯಾಂಟ್ ಹಾಕಿದ್ರೆ ಸ್ವಲ್ಪ ಓಡಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು
ಸ್ಕರ್ಟ್ ಹಾಕಿದ್ದೆ, ಸ್ಕರ್ಟು ನೋವಿಗೆ ತಾಕುತ್ತೆ ಅಂತ ಅದನ್ನು ಹಿಡ್ಕೊಂಡೇ ಓಡಾಡಿದಾಳೆ.
ಒಂದು ಮಲ್ಕೊಂಡಾಗಲೂ ಅಷ್ಟೇ ಸ್ಕರ್ಟ್ ಹಿಡ್ಕೊಂಡೇ ಮಲ್ಕೊಂಡಿದ್ಲು, ಆ ನೋವಿಗೆ ತಾಕುತ್ತೆ ಅಂತ ಅಂದ್ಬಿಟ್ಟು. ಅವಳಿಗೆ ನಾವು ಎಷ್ಟು ಹೇಳಿದ್ರು ಅವಳು ಆ ಸ್ಕರ್ಟ್ನ ಬಿಡ್ತಾನೇ ಇರಲಿಲ್ಲ. ಬಿಡು ಬಿಡು, ಅದಕ್ಕೆ ನೋವಾಗಲ್ಲ, ಅದಕ್ಕೆ ತಾಕಲ್ಲ ಅಂತ ಅಂದ್ರೂ. ಮನೇಲಿರೋ ಪೆಟ್ಟು ಕೂಡ ಮ್ಯಾಂಗೋ ತಿಂತಾ ಇದೆ, ಮನೆಯಲ್ಲಿರೋರೆಲ್ಲರೂ ಮ್ಯಾಂಗೋ ತಿಂತಾ ಇದ್ದಾರೆ. ಆ್ಯಂಡ್ ಅಷ್ಟೊಂದು ಮ್ಯಾಂಗೋಸ್ ಎಲ್ಲನೂ ಮನೇಲಿ ತೊಗೊಂಬಂದಿಟ್ರೆ ಯಾರಿಗೆ ಮ್ಯಾಂಗೋ ತಿನ್ನಬೇಕು ಅಂತ ಅನ್ಸೋದಿಲ್ಲ ಹೇಳಿ. ಅದಕ್ಕೆ ಈ ವ್ಲಾಗ್ನ ಮಾಡಿದೆ. ಸೊ ಯಾರಿಗಾದರೂ ಗೊತ್ತಿದ್ದರೆ ಸೊ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಬಾಣಂತಿಯರು ಮ್ಯಾಂಗೋ ತಿನ್ಬೋದಾ ಅಥವಾ ತಿನ್ನಬಾರ್ದಾ ಅಂತ ಅಂದ್ಬಿಟ್ಟು.
ಇವಾಗಿನ ಒಂದು ಕಾಲದಲ್ಲಿ ನಾವೇನಾದರೂ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅದ್ರ ಬಗ್ಗೆ ಯೂಟ್ಯೂಬಲ್ಲಿ ಒಂದಿಷ್ಟು ವ್ಲಾಗ್ಸ್ಗಳೇ ಬರುತ್ತೆ. ಸೊ ಸುಮಾರು ಜನ ವ್ಲಾಗ್ಸ್ನ ಮಾಡಿರ್ತಾರೆ. ಸೊ ಅದೇ ರೀತಿ ನಾನು ವ್ಲಾಗ್ಸ್ನ ಸರ್ಚ್ ಮಾಡಿದೆ, ಬಟ್ ನನಗೆ ಯಾವುದೂ ಮ್ಯಾಂಗೋ ಬಗ್ಗೆ ಸಿಗಲಿಲ್ಲ. ಸೊ
ಮೇ ಬಿ ಅದ್ರ ಬಗ್ಗೆ ಯಾರೂ ವೀಡಿಯೋನೇ ಮಾಡಿಲ್ಲ ಅಂತ ಅಂದ್ಕೊಳ್ತೀನಿ, ಅದಕ್ಕೆ ಸಿಕ್ಕಿಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಮ್ಯಾಂಗೋ ಅಂತ ಟೈಪ್ ಮಾಡಿದಾಗ ರಾ ಮ್ಯಾಂಗೋ ಬಗ್ಗೆ ಇನ್ಫಾರ್ಮೇಷನ್ ಬರ್ತಾಯಿದೆ, ಪಿಕಲ್ ರೆಸಿಪಿ, ಮಾವಿನಕಾಯಿ ಚಿತ್ರಾನ್ನ, ಈ ಥರ ಬೇರೆ ಬೇರೆ ಇನ್ಫಾರ್ಮೇಷನ್ಗಳು ಬರ್ತಾಯಿದೆ. ಆ್ಯಂಡ್ ಮ್ಯಾಂಗೋದು ನಾನು ಸರ್ಚ್ ಮಾಡಿದಾಗ ಮ್ಯಾಂಗೋ ಉತ್ಸವ ಅಂತ ಬ್ಯಾಂಗ್ಳೂರಲ್ಲಿ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬಂತು. ಸೊ ಹಾಗಾಗಿ ನಾನು ಒಂದು ವೀಡಿಯೋ ಮಾಡಿಬಿಟ್ಟು
ನಮ್ಮ ಸಬ್ಸ್ಕ್ರೈಬರ್ಸ್ನ ಕೇಳೋಣ ಅಂತ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಬಾಣಂತಿಯರು ಮ್ಯಾಂಗೋ ತಿನ್ನಬೇಕಾ ಅಥವಾ ತಿನ್ನಬಾರ್ದಾ ಅಂತ ಅಂದ್ಬಿಟ್ಟು. ಸೊ ಇದು ನನಗಷ್ಟೇ ಅಲ್ಲ, ನ್ಯೂ ಮಾಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಬೇಬಿ ಮನಸ್ಸು ಬರ್ತೇನೆ ಹೋಗು. ನೀ ಎಲ್ಲಿ ಮುಕ್ಕೋತಿ? ಅಲ್ಲಿ ಮುಕ್ಕೋತಿ.
ಈ ವಿಡಿಯೋ ಕ್ಲಿಪ್ಪಿಂಗು ನೈಟು ಊಟ ಎಲ್ಲ ಆದಮೇಲೆ ತೆಗೆದಿದ್ದು. ನನ್ನ ಮಗಳು ಮ್ಯಾಂಗೋ ಎಲ್ಲ ತಿಂದ್ಬಿಟ್ಟು ಡ್ರೆಸ್ಸೆಲ್ಲ ಗಲೀಜು ಮಾಡ್ಕೊಂಡಿದ್ಲು. ಡ್ರೆಸ್ ತೆಗಿ ಅಂದರೆ ತೆಗಿತಾನೇ ಇರಲಿಲ್ಲ. ಆ್ಯಂಡ್ ಅವಳಿಗೆ ತುಂಬಾ ನಿದ್ದೆ ಬಂದುಬಿಟ್ಟಿತ್ತು. ಇಡೀ ದಿನ ಅವಳು ನಿದ್ದೆ ಮಾಡಿರಲಿಲ್ಲ. ಸೊ ಹಾಗಾಗಿ ಬೇಗನೆ ಮಲ್ಕೋತಾ ಇದ್ಲು. ಅವಳಿಗೆ ನಾನು ಮಲಗಿಸಿದ್ರೇ ಮಲ್ಕೊಳ್ಳೋದು, ಇಲ್ಲಾಂದರೆ ಮಲ್ಕೊಳ್ಳೋದೇ ಇಲ್ಲ. ಪಾಪುಗೆ ನಾನು ಫೀಡ್ ಮಾಡ್ತಾಯಿದ್ದೆ. ಬಂದುಬಿಟ್ಟು ಪಾಪುನ ಕೆಳಗಡೆ ಇಳಿಸು, ನನ್ನನ್ನು ಮಲಗಿಸು ಅಂತ ತುಂಬಾ ಅಳ್ತಾಯಿದ್ಲು. ನನಗಂತೂ ತುಂಬ ಬೇಜಾರಾಯಿತು ಅವಳನ್ನು ನೋಡಿ. ಒಂದೊಂದು ಸತಿ ತುಂಬಾ ಹಠ ಮಾಡ್ತಾಳೆ, ನನ್ನನ್ನೇ ಮಲಗಿಸು ಅಂತ ಅಂದ್ಬಿಟ್ಟು. ಅದನ್ನು ಕೂಡ ಒಂದು ವ್ಲಾಗಲ್ಲಿ ಹಾಕ್ತೀನಿ, ಅವಳು ಎಷ್ಟು ಕಾಡ್ತಾ ಇರ್ತಾಳೆ ಅಂತ ಅಂದ್ಬಿಟ್ಟು.
ಸೊ ಎಲ್ಲ ಸೀಸನ್ನಲ್ಲೂ ಮ್ಯಾಂಗೋ ಸಿಗಲ್ಲ, ಹಾಗಾಗಿ ಮ್ಯಾಂಗೋ ಸೀಸನ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much for watching this video and love you all. Bye bye.